ನೀವು ಮಾತಾಡುವಂಥ ವಿಚಾರಗಳು ಯಾವುದಕ್ಕಾದ್ರೂ ಉತ್ತರ ಸಿಕ್ಕಿದೆಯಾ? ಅವು ಏನಾಗಿವೆ ಇದುವರೆಗೂ ಮಾತಾಡೋದು ಸಂಬರ್ಗಿ? ಒಂದು ನಾನು ಇಂಥದ್ದು ಮಾಡಿದೆ, ಅದು ಸರಿ ಹೋಯ್ತು, ಆಯಿತು. ಈಗ ನೀವು ಹೇಳಿದ್ರೆ
2020 ಆಗಸ್ಟ್ 3ನೇ ತಾರೀಕು ಮಾತಾಡಿದ್ದು, 2020 ಆಗಸ್ಟ್ 9ಕ್ಕೆ ಪೊಲೀಸ್ ಕಂಪ್ಲೇಂಟ್ ಆಯಿತು. ಯಾರ್ಯಾರು ಜೈಲ್ಗೆ ಹೋಗ್ಬೇಕು ಜೈಲ್ಗೆ ಹೋದ್ರು.
ಓಕೆ. ಈಗ ನೀವು
ಡಬ್ಬಿಂಗ್ ವಿಷಯ ಕೋರ್ಟ್ಗೆ ತಗೊಂಡು ಹೋದೆ. Karnataka film chamber of commerce ಅವರು ದಂಡ ಕಟ್ಟಿದ್ದಾರೆ. ಪ್ರತಿಯೊಬ್ಬ ಪ್ರೊಡ್ಯೂಸರ್, ಪ್ರತಿಯೊಬ್ಬ ಎಕ್ಸಿಕ್ಯೂಟಿವ್ ಕಮಿಟಿ ಮೆಂಬರ್ ದಂಡ ಕಟ್ಟಿದ್ದಾರೆ. ಇದಕ್ಕಿನ ಉದಾಹರಣೆ ನಿಮ್ಗೆ ಏನ್ ಬೇಕು
ಈಗ ಡ್ರಗ್ಸ್ ವಿಚಾರದಲ್ಲಿ ನನಗೆ ಸಾಕಷ್ಟು ದಾಖಲೆಗಳಿದ್ದವು ಅಂತ ಹೇಳಿದ್ರಿ. ಒಂದಿಷ್ಟು ಜನ ಜೈಲಿಗೆ ಹೋಗಿ ಬಂದರು, ಅದಷ್ಟೇ ದಾಖಲೆಗಳಿದ್ವು ಅಥವಾ ಬೇರೆ ದಾಖಲೆ ಇದ್ವು?
ಅಷ್ಟೇ. ಏನಾಗುತ್ತೆ, ನಾನು ಒಂದು NGO, ಆ NGO ಹೆಸರು ಹೇಳ್ಬಿಡ್ತೀನಿ ಇವತ್ತು.
ಎಸ್, ಹೇಳಿ.
ರವಿಶಂಕರ್ ಆಶ್ರಮದಲ್ಲಿ ನಾನು ಪ್ರತಿ ಶನಿವಾರ ನಾನು ವಾಲಂಟ್ರಿ ಕೆಲಸ. ರವಿಶಂಕರ್ ಆಶ್ರಮದವರು ಭಾರತನ ಡ್ರಗ್ ಮುಕ್ತ ಮಾಡಬೇಕು ಅಂತ ಒಂದು ಆಂದೋಲನ ಮಾಡಿದರು. ಅವರು ಪಂಜಾಬನ ಕೇಸ್ ಸ್ಟಡಿ ತಗೊಂಡು ಪಂಜಾಬ್ ಯೂನಿವರ್ಸಿಟಿಯಲ್ಲಿ ಅವರು ಅಲ್ಲಿ ಅವರ ಕ್ರಿಯೆಗಳು, ಅವರ ಆಧ್ಯಾತ್ಮಿಕ ಕ್ರಿಯೆಗಳು, ಅವರ ಮೆಡಿಟೇಷನ್ಗಳನ್ನು, ಸುದರ್ಶನ್ ಕ್ರಿಯೆಗಳನ್ನು ಜನರಿಗೆ ಡ್ರಗ್ಗಿಂದ ಆಚೆ ತೆಗಲಿಕ್ಕೆ ಮಾಡಿರ್ತಕ್ಕಂಥ 2017ನ ಕಾರ್ಯಕ್ರಮ ಅದು.
ಓಕೆ
2017ರಲ್ಲಿ ನಾವು ಬೆಂಗಳೂರಲ್ಲಿರ್ತಕ್ಕಂಥ ಅನೇಕ ಡ್ರಗ್ ಅಡಿಕ್ಟ್ಸ್ಗಳನ್ನು ರವಿಶಂಕರ್ ಆಶ್ರಮದಲ್ಲಿ ಡಿ ಅಡಿಕ್ಷನ್ ಕ್ಯಾಂಪಲ್ಲಿದ್ದಾಗ ನಾನು ಅಲ್ಲಿ ಒಬ್ಬ ವಾಲಂಟಿಯರ್. ನನ್ನ ಕೆಲಸ ಏನು, ಯಾರು ಬರ್ತಾರೆ ABCD XYZ person, ಅವ್ರ ಹೆಸರು, ಏಜು, ಎಷ್ಟು ದುಡ್ಡು ಖರ್ಚು ಮಾಡ್ತಾರೆ, ಯಾವ ಡ್ರಗ್ ತೊಗೊಂತಾರೆ, ಎಲ್ಲಿ ತೊಗೊಂಡ್ರಿ, ನಿಮ್ಮ ಮೊದಲನೇ ಡ್ರಗ್ ಎಲ್ಲಿ, ಇದು ನನ್ನ ಮಾಹಿತಿ ಎಕ್ಸೆಲ್ ಶೀಟಲ್ಲಿ ಲ್ಯಾಪ್ಟಾಪಲ್ಲಿ ಬರೆಯೋದು.
ಓಕೆ.
ಎಲ್ಲ ಬರಿಬೇಕಾದ್ರೂ XYZ name 3,000 ರೂಪಾಯಿ ವಾರಕ್ಕೆ ಖರ್ಚು ಮಾಡ್ತಾನೆ, ಎಲ್ಲಿ ಸಿಕ್ತು, ಯಾವ ಪಬ್ಬು, ಎಲ್ಲವೂ ಕಾಮನ್ ಆಗಿ ಬರ್ತಾ ಇದ್ದಿದ್ದು ಒಂದು ಅಥವಾ ಎರಡು ಪಬ್ಬು. ಇದನ್ನೇ ನಾನು ಕಂಪ್ಲೇಂಟ್ ಕೊಟ್ಟಿದ್ದು 2018ಕ್ಕೆ ಕೊಟ್ಟಿದ್ದು ಕಂಪ್ಲೇಂಟ್ ನಾನು.
ಯಾಕದು ಚಾರ್ಜ್ ಆಗಲಿಲ್ಲ ಅಂತ?
ಅದು ಕಂಪ್ಲೇಂಟ್ ಕೊಟ್ಟು ನಾವು ಹೇಳಿದ್ದೇನೋ ನಮ್ಗೇನು ಗೊತ್ತಿಲ್ಲ.
ಹ್ಞೂ ಹ್ಞೂ
ನೋಡಿ ಸ್ವಾಮಿ, ನಮ್ಮ ಡ್ರಗ್ ರಿಹೆಬಿಲಿಟೇಷನ್ ಕಾರ್ಯಕ್ರಮದಲ್ಲಿ ಎಲ್ಲರೂ ಈ ಹೋಟ್ಲ್ ಹೆಸರು ಹೇಳ್ತಾ ಇದ್ದಾರೆ, ದಯವಿಟ್ಟು ಹೋಟೆಲ್ ಮೇಲೆ ನಿಗಾ ವಹಿಸೆಂದು ನಾವು ಮಾರ್ಕ್ ಬಿಟ್ಬಿಟ್ವಿ. ಆ ಕಂಪ್ಲೇಂಟು ಚಾಲ್ತಿಗೆ ಬಂದಿದ್ದು 2020ಕ್ಕೆ. ಆ ಕಂಪ್ಲೇಂಟ್ ಅಲ್ಲಿ ನಮ್ಮ ಉಲ್ಲೇಖ ಇದ್ದಿದ್ದು ಒಬ್ಬರು ಪಾರ್ಟಿಗೆ ಇನ್ವೈಟ್ ಮಾಡ್ತಾರೆ, ಆ ಕಂಪ್ಲೇಂಟ್ ಅಲ್ಲಿ ಉಲ್ಲೇಖ ಇದ್ದಿದ್ದು ಪಾರ್ಟಿಯಿಂದ SMS ಬರುತ್ತೆ. ಇದನ್ನ ನಾವು ಜನರಿಗೆ ಹೇಳಿದ್ದು. ಅದಾಗಿ ನಾವು 10 ದಿನಕ್ಕೆ ಅರೆಸ್ಟ್ ಆದ್ರಲ್ಲ, ಅದು ಸೆಕೆಂಡರಿ ಕೇಸ್, ಅದು ಬಿಡಿ.
ಹ್ಞೂ ಹ್ಞೂ ಹೌದು ಹೌದು.
ನಾನು ಆಗಸ್ಟ್ 3ನೇ ತಾರೀಕು ಮಲ್ಲೇಶ್ವರಮಲ್ಲಿ ನಾನು ಮಾಡಿದ್ದು ಮೊದಲನೆಯ ಪ್ರೆಸ್ ಕಾನ್ಫರೆನ್ಸ್. ನಾನು ತಗೊಂಡಿರ್ತಕ್ಕಂಥ ಕಾರ್ಯಗಳು ಮತ್ತು ತಗೊಂಡಿರ್ತಕ್ಕಂಥ ವರ್ಕು ಎಲ್ಲ ಡಾಕ್ಯುಮೆಂಟ್ ಆಗಿದೆ. ಯಾವುದು ಗಾಳಿಯಲ್ಲಿ ಗುಂಡು ಹೊಡೆಯೋದು, ಪ್ರಚಾರಕ್ಕೋ ಯಾವುದು ಮಾಡೋದಿಲ್ಲ. ಪ್ರಚಾರದ ಹುಚ್ಚು ನಮಗಿಲ್ಲ ಸರ್. ನಮಗೆ ದೇಶಭಕ್ತಿ ಇದೆ, ಒಂದು ಸಮಾಜಕ್ಕೆ ಒಳ್ಳೇದು ಮಾಡಬೇಕು, ಧ್ವನಿ ಎತ್ತಬೇಕು ಅನ್ನೋದಿದೆ. ಎಲ್ಲವೂ ದಾಖಲೆ ಆಗಿದೆಯಲ್ಲ. ನಾನು ಚಂದನ್ ಶೆಟ್ಟಿ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ರಾಜ್ಯ ಸರ್ಕಾರ ದುಡ್ಡು, ನಮ್ಮ ನಿಮ್ಮ ದುಡ್ಡು ಖಾಸಗಿ ಕಾರ್ಯಕ್ರಮಕ್ಕೆ ಒಂದು ಯಾವುದೋ ಒಂದು ಪ್ರಪೋಸ್ ಮಾಡೋಕ್ಕೆ, ಅದು entire national media, international media, ನಮ್ಮ ನಾಡ ಹಬ್ಬದ ಕಾರ್ಯಕ್ರಮದಲ್ಲಿ ಅವನು ಆ ಕಪಿಚೇಷ್ಟೆ ಮಾಡಿದ್ದನ್ನ ನಾನು ವಿರೋಧಿಸ್ಬೇಕು, ವಿರೋಧಿಸಬಾರ್ದು? ವಿರೋಧಿಸಿದ್ದೀನಿ, ಧ್ವನಿ ಎತ್ತಿದ್ದೀನಿ, ನಾನು ಕೆಟ್ಟವನಾದೆ.
ಎಸ್.
ಯಾವುದೋ ನಾವಿಷ್ಟೆಲ್ಲ ಇಡೀ ಸರ್ಕಾರ, ಇಡೀ ಇಂಡಸ್ಟ್ರಿ ಡ್ರಗ್ ಮುಕ್ತ ಭಾರತ ಆಗಬೇಕು, ಯುವಕರೆಲ್ಲ ಸದೃಢರಾಗಬೇಕು, ಯುವಕರೆಲ್ಲ ಬೆಳಿಬೇಕು ಅಂದಾಗ ನಾನು ಮಜಾ ಮಾಡ್ತೀನಿ, ಗುಂಗು ಹೊಡಿತೀನಿ, ನಶೆ ಬರ್ತೀನಿ ಅಂತ ಹಾಡು ಮಾಡಿದ್ರೆ ಅದ್ರ ಕಂಪ್ಲೇಂಟ್ ಕೊಡ್ಬೇಕಾ ಕೊಡಬಾರ್ದು? ಅವಾಗಿಂದನೇ ಬ್ಯಾನ್ ಆಗಿರೋದು. ಯಾವ ಥರದ ನಶೆ ಪ್ರಮೋಟ್ ಮಾಡುವ ಹಾಡುಗಳನ್ನ CCB takes very very strictly.
Strictly. ಹಾಂ,
ಇದನ್ನು ಮಾಡಬೇಕೋ ಮಾಡಬಾರ್ದು? ಮೀಟು ಕೇಸು, ನನ್ನ ಆತ್ಮೀಯ ಗೆಳೆಯ ಅರ್ಜುನ್ ಸರ್ಜಾ ಅವರಿಗೆ ಯಾವುದೋ ಒಂದು ಫಾಲ್ಸ್ ಆಪಾದನೆ ಆಗಿದೆ, ನಾವು ಕೇಸ್ ಹೋಗಿ ಗೆಲ್ಲಿಲ್ವಾ? ಅದು ಕೋರ್ಟ್ ಹೋಗಿ ಗೆಲ್ಲಿಲ್ವಾ?
ಹೌದು, ನಿಂತ್ರಿ.
ನಾವು ಅದು ಕೋರ್ಟ್ ಹೋದ್ವಿ, ರೇಪ್ ಕೇಸ್ ಆಗಿತ್ತು ಹೈಕೋರ್ಟಲ್ಲಿ, ನಾವು ಅದನ್ನ ಬಿ ರಿಪೋರ್ಟ್ ಆಗಿರೋದನ್ನ ನಾವು ಬಂದು ಜನರಿಗೆ ಹೇಳಿಲ್ವಾ? ಇದೊಂದು ಫ್ಯಾಬ್ರಿಕೇಟೆಡ್ ಡಾಕ್ಯುಮೆಂಟು, ಇದು ಕೇವಲ ಪಬ್ಲಿಸಿಟಿಗೋಸ್ಕರ ಒಂದು ಯಾವುದೋ ನಟಿ ಮಾಡೋದು ನಾವು ಹೇಳಿಲ್ವಾ? ಸೊ ನಾವೆಲ್ಲ ತರ್ಕಬದ್ಧವಾಗಿ ಲಾಜಿಕಲ್ ಎಂಡಿಗೆ ತೊಗೊಂಡು ಹೋಗಿರ್ತಕ್ಕಂಥ ಕಾರ್ಯಕ್ರಮಗಳು ಯಾವುದು hit and run publicity case ಯಾವುದು ಇಲ್ವೇ ಇಲ್ಲ. ಬಿಗ್ ಬಾಸ್ ಅಲ್ಲಿ ಅದು ಎಂಟರ್ಟೈನ್ಮೆಂಟ್ ನೋಡಿದ್ದೀರಾ, ಆನಂದಿಸಿದ್ದೀರಾ. ಅದು ಒಂದು ಜನರಲ್ GEC channel ಬಂದಿರತಕ್ಕಂಥ ಕಾರ್ಯಕ್ರಮ. ಅಲ್ಲಿ ಏನೇನು ಟಾಸ್ಕ್ ಇತ್ತು, ಗೇಮ್ ಇತ್ತು, ನಮ್ಮ ಜೊತೆ ಯಾರು ಹೆಂಗಿದ್ರು ಅಲ್ಲಿ ಆಟ ಆಡ್ಕೊಂಡಿದ್ದಿದ್ದು. ಸೊ ಹೇಳಿ.